ನಮಸ್ಕಾರ. ಕುರ್ಚಿ ಮನುಷ್ಯನ ಜೀವನದಲ್ಲಿ ಬಹಳ ಆಟ ಆಡ್ತದ. ನಾವು ಸಣ್ಣವರಿದ್ದಾಗ ಕುರ್ಚಿ ಆಟ ಆಡ್ತಿದ್ದೆವು. ಕುರ್ಚಿ ಆಟ ಬಹಳಷ್ಟು ಪ್ರಸಿದ್ಧ ಅದು. ಶಾಲೆಯಲ್ಲಿ ನಾವು ಇದ್ದಾಗ ಕುರ್ಚಿ ಆಟ ಆಡಿಸೋರು. ಒಂದು ನಾಲ್ಕು ಕುರ್ಚಿ ಇಡ್ತಿದ್ರು, ಎಂಟು ಹುಡುಗರು ಅದರ ಸುತ್ತು ಸುತ್ತು ಇದ್ದೆವು. ಯಾವಾಗ ಸೀಟಿ ಹೊಡಿತದ ಆವಾಗ ಕುರ್ಚಿ ಮೇಲೆ ಕುಂದಿರ್ಬೇಕು, ಅಲ್ಲಿವರೆಗೂ ಸುತ್ತಾನೆ ಇರ್ಬೇಕು. ಅದರಲ್ಲಿ ನಾಲ್ಕು ಮಂದಿ ಅಷ್ಟೇ ಕುರ್ಚಿ ಮೇಲೆ ಕುಂದಿರ್ತಿದ್ರು, ಉಳಿದ ನಾಲ್ಕು ಮಂದಿ ಹೊರಗೆ ಹಾಕ್ತಿದ್ರು. ಮತ್ತು ನಾಲ್ಕು ಮಂದಿ ಓಡುವಂಥ ಸಂದರ್ಭದಲ್ಲಿ ಮೂರೇ ಕುರ್ಚಿ ಇರ್ತಿದ್ವು. ಸೀಟಿ ಹೊಡೆದಾಗ ಕುಂದಿರ್ಬೇಕು, ಒಬ್ರು ಹೊರಗೆ ಹಾಕ್ತಿದ್ರು. ಮತ್ತೆ ಎರಡು ಕುರ್ಚಿ ಇದ್ದು ಮೂರು ಜನ ಆಗ್ತಿದ್ವು. ಹಿಂಗೆ ಆಗ್ತಾ ಆಗ್ತಾ ಕೊನೆಗೆ ಇಬ್ರು ಮಧ್ಯದಲ್ಲಿ ಒಂದೇ ಕುರ್ಚಿ ಇರ್ತಿತ್ತು. ಕೊನೆಗೆ ಯಾರು ಕುರ್ಚಿ ಮೇಲೆ ಕುಂದಿರ್ತಾರ ಅವರು ವಿಜೇತರು ಅಂತ ಘೋಷಣೆ ಆಗ್ತಿತ್ತು. ಈ ಕುರ್ಚಿಯ ಮಹತ್ವ ಬಹಳ ಮನುಷ್ಯನ ಜೀವನದಲ್ಲಿ. ಮನುಷ್ಯ ಕುರ್ಚಿಗಾಗಿ ಬಾಳ್ ಬಡದಾಡ್ತಾನ, ಕುರ್ಚಿ ಮೇಲೆ ಕುಂದಿರ್ಬೇಕು ಅಂತೇಳಿ ಬಹಳಷ್ಟು ಹೋರಾಟವನ್ನ ಮಾಡ್ತಾನ. ಸಣ್ಣವರಿದ್ದಾಗ ಕುರ್ಚಿ ಆಟ ಆಡೀವಿ, ಮುಂದೆ ಜೀವನ ಪೂರ್ತಿ ಕುರ್ಚಿ ನಮಗ ಆಟ ಆಡ್ಸಕತ್ತದ. ಎಲ್ಲರೂ ಕುರ್ಚಿ ಹಿಂದ್ ಬಿದ್ದಿ. ಕುರ್ಚಿ ಎನ್ನುವುದು ಮನುಷ್ಯನ ದೌರ್ಬಲ್ಯ ಆಗಿಬಿಟ್ಟದ ಇವತ್ತು. ಕುರ್ಚಿಗಾಗಿ ಬದುಕಿನ ಅನೇಕ ಮೌಲ್ಯಯುತ ಸಮಯವನ್ನು ನಾವು ಕಳ್ಕೊಂತ ಇದ್ದೀವಿ. ಅದೆಷ್ಟೋ ತ್ಯಾಗಗಳನ್ನ ಮಾಡ್ತಾ ಇದ್ದೀವಿ, ಎಲ್ಲವೂ ಕುರ್ಚಿಯಿಂದ ಬಿದ್ದೆ. ನೋಡ್ರಿ, ಅಧಿಕಾರ ಕುರ್ಚಿ ಮೇಲೆ ಕುಂತೆ ಮಾಡ್ತಿ. ಸಿಂಹಾಸನ ರಾಜ ಮಹಾರಾಜರ ಕಾಲದಿಂದಲೂ ನಾವು ನೋಡ್ತಾ ಬಂದ್ರ ದೊಡ್ಡ ದೊಡ್ಡ ಸಿಂಹಾಸನಗಳು ಕೂಡ ಕುರ್ಚಿ ಅಲ್ಲದೆ ಮತ್ತೇನು ಅಲ್ಲೇ ಇಲ್ಲ. ಮಠದ ಪೀಠಾಧಿಪತಿಗಳು ಕೂಡ ಕುಂದಿರುವುದು ಕುರ್ಚಿ ಮೇಲೆ. ಅವರು ಒಂದು ಪೀಠದ ಮೇಲೆ ಕುಂದಿರ್ತಾರ. ಆ ಪೀಠ ಅನ್ನೋದು ಕೂಡ ಕುರ್ಚಿಯ ಮತ್ತೊಂದು ರೂಪನೇ. ಕುರ್ಚಿ ಸರ್ವವ್ಯಾಪಿ ಅದು. ಯಾವ ದೇಶ ಅಂತ ಭೇದ ಭಾವ ಇಲ್ಲ, ಯಾವ ಮನುಷ್ಯರಂತ ಭೇದ ಭಾವ. ಕಾಡು ಜನರಲ್ಲಿ, ನಾಡು ಜನರಲ್ಲಿ, ಎಲ್ಲರಲ್ಲಿಯೂ ಕೂಡ ಒಂದು ಕುರ್ಚಿ ಸಂಪ್ರದಾಯ ಇದ್ದೇ ಅದ. ಕುರ್ಚಿಗಾಗಿ ಒಂದು ಹೋರಾಟ ಇದ್ದೇ ಅದ. ಆದರೆ ಒಂದು ಕುರ್ಚಿ ಮಾತ್ರ ಅದ್ಭುತವಾದ ಕುರ್ಚಿ ಅದ. ಆ ಕುರ್ಚಿ ಮೇಲೆ ಯಾರು ಕುಂದ್ರಕ್ ವಲ್ಲ ಅಂತಾರ. ಉಳಿದೆಲ್ಲ ಕುರ್ಚಿಗಳು ಬೇಕು, ಆದ್ರೆ ಈ ಕುರ್ಚಿ ಮಾತ್ರ ಬೇಡ ಅಂತಾರ.
ಅದು ಯಾವ್ದು ಕುರ್ಚಿ ಅಂತ. ಮೊನ್ನೆ ನಾನು ಒಂದು ಶವ ಸಂಸ್ಕಾರಕ್ಕಾಗಿ ಹಳ್ಳಿಗೆ ಹೋಗಿದ್ದೆ. ಹೋದಂಥ ಸಂದರ್ಭದಲ್ಲಿ ಅಲ್ಲಿನೂ ಕೂಡ ಆ ಶವವನ್ನ ಕುರ್ಚಿ ಮೇಲೆ ಕುಂದರ್ಸಿ ಅಲಂಕಾರ ಮಾಡಿ ಅದು ಮತ್ತೆ ತಂದು ಇದಕ್ಕೆ ಇಟ್ಟಿದ್ರು, ಹೊತ್ಕೊಂಡು ಹೋಗುವಂತ ವ್ಯವಸ್ಥೆ ಮಾಡಿದ್ರು. ಅದಕ್ಕೆ ಅಲ್ಲಿ ಕೂಡ ಒಂದು ಕುರ್ಚಿ ಇತ್ತು. ಆ ಕುರ್ಚಿ ಮೇಲೆ ಯಾರು ಕುಂದ್ರಪ್ಪಲ್ಲ ಅಂತ. ಉಳಿದ ಎಲ್ಲ ಕುರ್ಚಿಗಳಿಗೆ ಎಲ್ಲದ ಬಡಿದಾಟಗಳಾತ. ಆದ್ರೆ ಈ ಕುರ್ಚಿ ಬೇಕಂತ ಇಲ್ಲಿ ಅಹಂಕಾರ, ನಾನು ಎನ್ನೋ ಭಾವ ಶೂನ್ಯ ಆಗಿತ್ತು. ಮತ್ತೊಂದು ಕುರ್ಚಿ ಅದ, ದವಾಖಾನಿ ಕುರ್ಚಿ ಮೇಲೆ ಎಲ್ಲರೂ ಸಮಾನತೆಯಿಂದ ಕುಂದಿರ್ತಾರ. ಅದೇನ್ ತಳ್ಕೊಂಡು ಹೋಗುವಂತ ಒಂದು ಕುರ್ಚಿ ಇರ್ತದಲ್ಲ ದವಾಖಾನೆ ಒಳಗೆ, ಆ ಅದೊಂದು ಕುರ್ಚಿ. ಅದು ಕುರ್ಚಿ ಮೇಲೂ ಕುಂತ್ರ ಅಂದ್ರೆ ಅಲ್ಲಿ ನಾನು ನನ್ನದು ಎನ್ನುವ ಭ್ರಮೆಯಿಂದ ಹೊರಬಂದಿರ್ತ, ಸುಮ್ ಕಪ್ ಕುಂತಿರ್ತ. ಯಾಕಂದ್ರ ಎಲ್ಲನೂ ಮುಗ್ದೇ ಹೋಗಿರ್ತದ, ಎಲ್ಲನೂ ದಂಡಿಗೆ ಬಂದಿರ್ತದ, ಇನ್ನು ಹಾರಾಡಕ್ಕೆ ಏನು ತಾಕತ್ತು ಉಳ್ದಿರಲ್ಲ. ಅದಕ್ಕೆ ಅಲ್ಲಿ ಸುಮ್ ಕಪ್ ಕೂತಿರ್ತ. ಆದ್ರ ಉಳಿದ ಕುರ್ಚಿಗಳು ಹಂಗಲ್ಲ. ಯಾವುದೇ ಒಂದು ಅಧಿಕಾರಿಯಾಗಿ ಒಂದು ಕುರ್ಚಿ ಮೇಲೆ ಕುಂತಿದ್ರಂದ್ರ ಅವ್ರ ಹಾರಾಟ ಚೀರಾಟಗಳು ಭಾಳ ಇರ್ತಾವ. ಯಾಕಂದ್ರ ಆ ಕುರ್ಚಿ ಹಂಗ ಕುಣಿಸ್ತಿರ್ತದ ಅವ್ರಿಗೆ. ರಾಜಕಾರಣಿಗಳು ಕೂಡ ಕುರ್ಚಿ ಹಿಂದೆ ಬಿದ್ದಿರ್ತಾರ. ಆ ಕುರ್ಚಿ ಸಿಕ್ತಂದ್ರು ಹೆಂಗೆಂಗೋ ಮಾತಾಡಕ್ ಶುರು ಮಾಡ್ತಾರ, ಹೆಂಗೆಂಗೋ ವರ್ತಿಸಕ್ ಶುರು ಮಾಡ್ತಾರೆ. ಯಾಕಂದ್ರ ಅದು ಕುರ್ಚಿ ಅವರನ್ನ ಕುಣಸಕ್ ಶುರು ಮಾಡ್ತು. ಸಣ್ಣದೇ ಅಧಿಕಾರ ಇರ್ಲಿ, ದೊಡ್ಡದೇ ಅಧಿಕಾರ ಇರ್ಲಿ, ಆ ಕುರ್ಚಿ ಮೇಲೆ ಕುಂತ ವ್ಯಕ್ತಿ ಸುಮ್ ಕುಂದ್ರಕ್ ಸಾಧ್ಯ ಆಗಲ್ಲ. ಆ ಕುರ್ಚಿ ಮೇಲೆ ಕುಂತ ವ್ಯಕ್ತಿ ಒಂದಿಷ್ಟು ಅವ ಜಿಗದಾಡೇಬೇಕಾಗ್ತದ. ಯಾಕಂದ್ರ ಆ ಕುರ್ಚಿಯ ಶಕ್ತಿ ಅವನಿಗೆ ಸುಮ್ ಕುಂದ್ರಕ್ ಬಿಡಲ್ಲ. ಯಾರು ಕುರ್ಚಿ ಮೇಲೆ ನಿರಾಳವಾಗಿ ಕುಂದಿರ್ತಾರ, ಯಾರು ಕುರ್ಚಿ ನನ್ನದಲ್ಲ ಅಂತ ತಿಳ್ಕೊಂಡ್ ಕುಂದಿರ್ತಾರ, ಯಾರು ಕುರ್ಚಿಯ ಮೇಲೆ ನಿರಹಂಕಾರದಿಂದ ಕೂತ್ಕೊಂತಾರ, ಅವರು ಮಹಾನ್ ಪುರುಷರಂತ ಅನ್ಬೇಕಾಗ್ತದೆ. ಈಗ ನಾ ಕುಂತಿದ್ದು ಕೂಡ ಒಂದು ಕುರ್ಚಿ ಮೇಲೆ. ಈ ಕುರ್ಚಿನೂ ಕೂಡ ಇಲ್ಲ ಅಂತಂದ್ರ ನೆಲದ ಮೇಲೆ ಕುಂತು ಮಸ್ತ್ ಹೇಳ್ಬೇಕಾಗಿತ್ತು ಕತಿ. ಹಿಂಗೆ ಈಗ ಪ್ರತಿ ಸಣ್ಣ ಮಕ್ಕಳು ಕೂಡ ನೋಡ್ರಿ, ಮನೆಯೊಳಗಡೆ ಒಂದೊಂದ್ ಸಾರಿ ನೀವು ನೋಡ್ಬೇಕು, ಅವು ಇನ್ನ ಸಣ್ಣ ಇರ್ತಾವ, ಕುರ್ಚಿ ಸವ ಕುರ್ಚಿನ ಕುಂದ್ರಕ್ ಬಡದಾಡ್ತಿರ್ತಾವ. ಮತ್ ಒಂದೇ ಕುರ್ಚಿ ಮೇಲೆ ಇಬ್ಬಿಬ್ರು ಕುಂದಿರ್ತಾರ, ಮೂರ್ ಮೂರ್ ಮಂದಿ ಕುಂದ್ರಕ್ ನೋಡ್ತಾರ, ಒಬ್ರು ಇಳಿಸ್ಬೇಕು ತಾವ್ ಕುಂದಿರ್ಬೇಕಂತೇಳಿ. ಸಣ್ಣ ಮಕ್ಕಳು ಹಂಗೆ ದೊಡ್ಡವರಾದ್ಮೇಲೂ ಅದೇ ಕೆಲಸ ನಡೆದಿರ್ತದೆ. ಅವರು ಅಧಿಕಾರದ ಕುರ್ಚಿ ಮ್ಯಾಗ ಕುಂತ ಅಂದ್ರೆ ಅವರು ಬೀಳಿಸ್ಬೇಕು, ನಾವು ಹೋಗ್ಬೇಕು.
ಅನ್ನೋದೇ ಎಲ್ಲ ತಲೆ. ಅದಕ್ಕಾಗಿ ಏನೋ ತಂತ್ರಗಳು, ಏನೇನೋ ಕುತಂತ್ರಗಳು, ಏನೇನೋ ಷಡ್ಯಂತ್ರಗಳು ಎಲ್ಲವೂ ಮಾಡಕ್ ತಯಾರಾಗಿಬಿಡ್ತೀವಿ. ಕುರ್ಚಿಯ ವ್ಯಾಮೋಹದಲ್ಲಿ ನಾವು ಮಾನವೀಯತೆಯನ್ನೇ ಮರ್ತು ಬಿಡ್ತೀವಿ. ಕುರ್ಚಿ ಮೇಲೆ ಕುಂತನು ಮಾನವೀಯತೆ ಮರಿಬಾರ್ದು. ಕುರ್ಚಿಯ ವಶದಲ್ಲಿ ನಮ್ ಇರಬಾರ್ದು ಅಂದ್ರ ಕುರ್ಚಿ ಮೇಲೆ ಕುಂತ್ರನು ನಮ್ಮಲ್ಲಿ ಮಾನವೀಯತೆ ಮರೆಯಬಾರ್ದು. ಅವಾಗ ಮಾತ್ರ ಕುರ್ಚಿ ಎಲ್ಲಿ ನಾವು ಕುಂತನ್ನು ಕೂಡ ಅದಕ್ಕೊಂದು ಶೋಭೆ ಬರ್ತದೆ. ಶ್ರೀರಾಮಚಂದ್ರ ಪಟ್ಟಾಭಿಷೇಕ ಕುರ್ಚಿ ಮೇಲೆ ಕುಂದ್ರಂತ ಸಮಯನೇ ಬಿಟ್ಟು ವನವಾಸಕ್ಕೆ ಹೋದ. ಪಾಂಡವರು ಕೌರವರ ಮಧ್ಯದಲ್ಲಿ ಅದೇ ಕುರ್ಚಿಗಾಗಿ ಕೆಲಸ ಆಯ್ತು, ಯುದ್ಧ ಆಯ್ತು, ನೋ ತಂತ್ರಗಳದು ಎಲ್ಲನೂ ಈ ಕಾಲಾನುಕಾಲದಿಂದ ನೋಡ್ಕೊತ ಬಂದೆ ಅಂದ್ರೆ ಕುರ್ಚಿಯ ವ್ಯಾಮೋಹದಿಂದ ಮನುಷ್ಯ ಬಿಡುಗಡೆ ಹೊಂದಕ್ ಸಾಧ್ಯನೇ ಇಲ್ಲ ಅಂತ ಅನ್ನಿಸ್ತು. ಅಂತ ಒಂದು ಕುರ್ಚಿ ವ್ಯಾಮೋಹದಿಂದ ನಾವು ಮುಕ್ತರಾಗ್ಬೇಕಂದ್ರೆ ಕುರ್ಚಿ ಮೇಲೆ ಕುಂತಾಗ ನಮ್ಮ ಮನಸ್ಸಿನ ಕಣ್ಣು ತೆರೆದಿರ್ಬೇಕು. ಬರೇ ದೇಹದ ಕಣ್ಣಷ್ಟಲ್ಲ, ಮನಸ್ಸಿನ ಕಣ್ಣು ತೆರೆದಿರ್ಬೇಕು. ಬಹಳ ಎಚ್ಚರಿಕೆಯಿಂದ ನಮ್ಮ ವರ್ತನೆಯನ್ನು ನಾವು ಗಮನಿಸ್ಬೇಕು. ಎಲ್ಲೆಲ್ಲಿ ನಾವು ಸುಧಾರಣೆ ಮಾಡ್ಕೋಕು, ಸುಧಾರಣೆ ಮಾಡ್ಕೊಂಡು ಸಾಗದಾಗ ಮಾತ್ರ ಆ ಕುರ್ಚಿಗೆ ಒಂದ್ ಬೆಲೆ ಇರ್ತದೆ. ಮತ್ತು ಕುರ್ಚಿ ನಮ್ಮನ್ ಕುಣ್ಸಲ್ಲ, ನಾವು ಕುರ್ಚಿ ಕುಣ್ಸಕ್ ಸಾಧ್ಯ. ಇಲ್ಲಾಂದ್ರೆ ಕುರ್ಚಿ ನಮ್ಮನ್ನೇ ಕುಣಿಸ್ತಾ ಇರ್ತದ. ಕುರುಡು ಕಾಂಚಾಣ ಕುಣಿ ತಲಿತ್ತು ಬೇಂದ್ರೆ ಅವ್ರ ಹಾಡು ಹೆಂಗದಲ್ಲ, ಇದು ಕುರುಡು ಕುರ್ಚಿ ಕುಣಿಸುತ್ತಿತ್ತು ಅಂತ ನಾವು ಹೇಳ್ಬೇಕಾಗ್ತದ. ಧನ್ಯವಾದಗಳು.